ಗಾಯತ್ರಿ, ಭೂಮಿ ಭೂಮಾತೆಗೆ ತಯಾರಿಸಿದ ನೈವೇದ್ಯವನ್ನು ಚರಗ ಚೆಲ್ಲಿ ಭೂತಾಯಿಯ ಒಡಲಿಗೆ ನನ್ನ ತಲೆಯಿಟ್ಟು ಬೇಡಿಕೊಂಡೆ. ರೈತರ ಬಾಳಿಗೆ ಬೆಳಕಾಗಿ ಉತ್ತಮ ಬೆಳೆಯನ್ನು ಕರುಣಿಸುತ್ತಾಯೇ ಎಂದು.
ಹೌದ್ರಿ, ನಂಬಿದವರನ್ನ ಯಾವತ್ತೂ ಕೈ ಬಿಡೋದಿಲ್ಲ ಈ ತಾಯಿ. ಆ ದೇವಿಗೆ ನಮಸ್ಕಾರ ನಮಸ್ಕಾರ ಮಾಡಿ ಮೊದಲು ಪ್ರಸಾದ ತೆಗೆದುಕೊಳ್ಳಿ.
ಇಲ್ಲ ಇಲ್ಲ, ಮೊದಲು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ಕೆಲಸ ತಗೋತೀನಿ, ಆಯ್ತಾ?
ನಾನು ಅದನ್ನೇ ಹೇಳಿದ್ದು, ನಮಸ್ಕಾರ ಮಾಡ್ರಿ ಆಮೇಲೆ ಪ್ರಸಾದ ತೆಗೆದುಕೊಳ್ಳಿ.
ಹಿಡ್ಕದಾಗಲ್ಲ ಬಿಡ ಅವನ್ನ.
ನೀನು ಭಾಳ ಇದು ಮಾಡ್ಬೇಡ. ಇಪ್ಪತ್ತೇಳು ಏ ನೀನು ಆ ನಮೂನಿ ನಿಮಿಷ ಓಡಿಸ್ತಾರ. ಇಪ್ಪತ್ತೇಳು ಸೆಕೆಂಡ್ ಸಾಕಪ್ಪ ಲಾಸ್ಟ್.
ಅವ್ನು ಕೇಳಿದ್ರೆ ಬೇಕಲ್ಲ.
ನಿಜ ಗಾಯತ್ರಿ, ಈ ಮಣ್ಣಿನ ಮಗನ ಸೇವೆಯನ್ನು ಮೆಚ್ಚಿ ಈ ಭೂಮಿ ತಾಯಿ ತನ್ನ ಮಡಿಲ ತುಂಬಿ ಕಾಳು ಕಡಿಗಳನ್ನು ಕೊಡ್ತಾಳೆ.
ಅವು ಕಟ್ ಮಾಡಿ ಇಟ್ಕೋಬೇಕು.
ಆದರೆ ಅದೆಲ್ಲ ಕಳ್ಳ ಕದಿಮ ವ್ಯಾಪಾರಸ್ಥರ ಕೈಚಾಕಿಗೆ ಸಿಕ್ಕು ಮಾಡಿದ ಖರ್ಚು ಕೂಡ ಕೈಗಟ್ಟದಂತಾಗಿದೆ ರೈತರ ಪರಿಸ್ಥಿತಿ.
ನೀನು ಅಷ್ಟು ಆ ನಮ್ನಿ ಲಾಂಬಿ ಮಾಡಿ ಜೋಡಿಸು ಅಂದ್ರೆ ಜೋಡ್ಸಕ್ ಭಾಳ ಲಾಂಬಿ ಆಗಲ್ಲ, ಸರಿ ಆಗಲ್ಲ.
ಹಾಗಾದ್ರೆ ಇದರಿಂದ ರೈತರು ಪಾರಾಗೋದಾದ್ರೂ ಹೇಗ್ರಿ?
ಮಾರ್ಗ ಹುಡುಕಬೇಕು ಗಾಯತ್ರಿ, ಮಾರ್ಗ ಹುಡುಕಬೇಕು.
ಕಟ್ ಮಾಡಿ ಆನ್ ಮಾಡ.
ಬ್ಯಾಡ್ತರಿ.
ಅಜ್ಜ ಮುತ್ತಜ್ಜರ ಕಾಲದಿಂದ ಬಂದ ಉತ್ಪನ್ನವನ್ನೆಲ್ಲ ಮಾರ್ಕೆಟಿಗೆ ಒಯ್ದು ಆ ದಲ್ಲಾಳಿಗಳು, ಆ ಕಿರಾತಕರು ಹೇಳಿದ ಬೆಲೆಗೆ ರೈತರು ತಮ್ಮ ಕಾಲು ಕಡೆಯನ್ನು ಮಾರಿ ಬರ್ತಾ ಇದ್ರು. ಅಲ್ಲಿಂದ ಇಲ್ಲಿಯವರೆಗೆ ಅಜ್ಜ ಮುತ್ತಜ್ಜರ ಕಾಲದಿಂದಲೂ ಆ ವಂಚಕರು, ದಲ್ಲಾಳಿಗಳು ರೈತರ ಫಲವನ್ನು ತಿಂದು ಕೊಬ್ಬಿದ್ದಾರೆ ಗಾಯತ್ರಿ, ಕೊಬ್ಬಿದ್ದಾರೆ.
ಹಾಗಾದ್ರೆ ರೈತರಿಗಾಗುವ ಅನ್ಯಾಯಕ್ಕೆ ಕಮ್ಮಿನೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಗಾಯತ್ರಿ, ಅತ್ತೆಗೊಂದು ಕಾಲವಾದ್ರೆ ಸೊಸೆಗೊಂದು ಕಾಲ, ರೈತ ಮಕ್ಕಳು ಒಂದಾದ್ರೆ ಆ ಕೊಬ್ಬಿದ ವಂಚಕರು ಮಣ್ಣು ಮಣ್ಣು ತಿನ್ನುತ್ತಾರೆ. ರೈತರ ಕಷ್ಟ ನಷ್ಟವನ್ನು ದೂರ ಮಾಡದಿರುವ ಯಾವ ಸರ್ಕಾರವೂ ಕೂಡ ಉಳಿಯುವುದಿಲ್ಲ ಗಾಯತ್ರಿ, ಯಾವ ಸರ್ಕಾರವೂ ಉಳಿಯುವುದಿಲ್ಲ.
ಸರಿ ಹಾಗಾದ್ರೆ
ಯಾವ ಗೌರವವನ್ನು ಬಯಸದೆ ನೇಗಿಲನ್ನ ನಂಬಿರುವ ಈ ಅನ್ನದಾತನಿಗೆ ಶುಭ ಕಾಲ ಬರುವುದು ಗಾಯತ್ರಿ, ಅದುವೇ ರೈತ ಯುಗ.
ಸರಿ ಹಾಗಾದ್ರೆ ಆ ಕಾಲ ಆದಷ್ಟು ಬೇಗ ಬರ್ಲಿ ಅಂತ ಆ ಭಗವಂತನಲ್ಲಿ ನಾನು ಬೇಡ್ಕೊಳ್ತೀನಿ ರೀ. ಆ ರೀ ರೀ
ಹೇಳು ಗಾಯತ್ರಿ.
ಹೊತ್ತಾಯ್ತು, ಊಟ ಗೀಟ ಏನ ಮಾಡ್ತೀರಾ? ಇವತ್ತು ಹುಣ್ಣಿಮೆ ಬೇರೆ, ಅದ್ರಲ್ಲಿ ಬಿಸಿ ಬಿಸಿ ಹೋಳಿಗೆ ಮಾಡಿದ್ದೀನಿ, ತುಪ್ಪ ಹೋಳಿಗೆ ತಿನ್ನೋರಂತೆ ಬನ್ನಿ.
ಏ ಗಾಯತ್ರಿ, ಇದಿಲ್ಲ ಹೋಳಿಗೆ ಊಟ ಆಮೇಲೆ, ಈಗ ಈ ಪತಿದೇವರ ಪಾಠ ಕೇಳು.
ಮತ್ತೇನ್ ತಿಂತೀರಿ?
ನೋಡು ಗಾಯತ್ರಿ, ಸಿಹಿ ಸವಿಯುವ ಮುನ್ನ ಈ ನಿನ್ನ ಕೆಂದುಟಿಯಿಂದ ಈ ನಲ್ಲನ ಗಲ್ಲಕ್ಕೆ ಒಂದು ಚೂಮ ಚುಂಬನ ನೀಡಿ ಸವಿಗಾನ ಹಾಡುವ. ಆಗ ನೋಡು ಈ ಮನೆಯಾಗುವುದು ಪ್ರೇಮಿಗಳ ಬೀಡು.
ಓಹೋ, ನನ್ನ ಮಾತಿನ ಮಲ್ಲ, ನನ್ನ ನಿನ್ನ ಪ್ರೀತಿಯನ್ನು ನೋಡಿ ಈ ಜಗತ್ತೇ ಬೆರಗಾಗ್ಲಲ್ಲ. ಈ ನನ್ನ ನಲ್ಲನ ಗಲ್ಲಕ್ಕೆ ಒಂದು ಮುತ್ತನ್ನು ಕೊಡ್ತೀನಿ, ಬಾನಲ್ಲ.
ಹಾಗಾದ್ರೆ ಮತ್ತೆ ತಡ, ಈ ನಿನ್ನ ಕೋಗಿಲೆ ಕಂಠದಿಂದ ಒಂದು ಹಾಡನ್ನಾದ್ರೂ ಹಾಡುವಂತೆ.
ಸದ್ಯಕ್ಕೆ ಹೋಗ್ಲಿ ಕಂಟ ಆಗಿಲ್ರಿ, ಇದು ಬೇರೆನ ಕಂಟಾಗಿ
ಏನಾಗಲ್ಲ ಗಾಯತ್ರಿ, ನಮ್ಮೂರ ಜಾತ್ರೆ ಇದೆ, ಈ ನಿನ್ನ ಸುಮಧುರ ಕಂಠದಿಂದ ಸುಗಂಧವಾಗಿ ಒಂದು ಹಾಡು.
ಹಾಡ್ತೀನಿ ಬರ್ರಿ, ಗೊತ್ತಾಗಿಲ್ಲ.
ಹಾ. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬರಬಾರೆ, ಬೆಳೆಗೊಂದು ಸಿಹಿ ಮುತ್ತು ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ.